Hello friends, welcome to my channel All About Education. Today we will learn some previous years questions on science pedagogy. Okay, ಇದು ನಾನು ಇದರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಕ್ವೆಶನ್ನು ಹಾಕಿದ್ದೀನಿ. English medium ಮತ್ತು kannada medium ಇಬ್ರಿಗೂ ಇದು ಕ್ವೆಶನ್ಸ್ ಹಾಕಿದ್ದೀನಿ. Let's start. First question, which one of the following assessment strategies is most appropriate to assess the experimental skills of students in a science classroom? ಕನ್ನಡದಲ್ಲಿ ಆನ್ಸರ್ ಇದಕ್ಕೆ ಕಾನ್ಸೆಪ್ಟ್ ಮ್ಯಾಪಿಂಗ್. ಕನ್ನಡದಲ್ಲೂ ಇದೆ, ಇಂಗ್ಲೀಷಲ್ಲೂ ಇದೆ. ನಾನು ಹೇಳ್ತೀನಿ, ಎಕ್ಸಾಂಪಲ್ ಹೇಳ್ತೀನಿ, ಗೊತ್ತಾಗುತ್ತೆ ನಿಮಗೆ. ಕನ್ನಡದಲ್ಲಿ, ಈ ಕೆಳಗಿನವುಗಳಲ್ಲಿ ವಿಜ್ಞಾನದ ತಂತ್ರಗಳು ಒಂದು ವಿಜ್ಞಾನ ತರಗತಿಯಲ್ಲಿ ವಿದ್ಯಾರ್ಥಿಗಳ ಪ್ರಾಯೋಗಿಕ ಕೌಶಲ್ಯಗಳು, ಎಕ್ಸ್ಪೆರಿಮೆಂಟಲ್ ಸ್ಕಿಲ್ಸ್ ನಿರ್ಣಯಿಸಲು ಹೆಚ್ಚು ಸೂಕ್ತವಾಗಿದೆ. ಯಾವುದು ಹೆಚ್ಚು ಸೂಕ್ತವಾಗಿದೆ ಅಂತಂದರೆ, experimental skills of a student ಹೆಚ್ಚು ಸೂಕ್ತವಾಗಿದೆ ಯಾವುದು ಅಂತಂದರೆ ಕಾನ್ಸೆಪ್ಟ್ ಮ್ಯಾಪಿಂಗ್. ಕಾನ್ಸೆಪ್ಟ್ ಮ್ಯಾಪಿಂಗ್ ಅಂದರೆ ಏನು ನೋಡಿ. ಇದರಲ್ಲಿ ಕಾನ್ಸೆಪ್ಟ್ ಮ್ಯಾಪಿಂಗಲ್ಲಿ ನಮ್ಗೆ ಇವಾಗ ಕಾನ್ಸೆಪ್ಟ್ ಏನಿದೆ ಇಲ್ಲಿ, ಟಾಪಿಕ್ ನಾವು ಒಂದು ಪ್ಲ್ಯಾಂಟ್ ಅಂತ ತೊಗೊಂಡಿದ್ದೀವಿ. ಪ್ಲ್ಯಾಂಟ್ ಅಂತ ಇದೆ ಅಲ್ಲಿ ನೋಡಿ, ನೀವು ಸ್ವಲ್ಪ ಅಲ್ಲಿ ನೋಡಿ, ಪ್ಲ್ಯಾಂಟ್ ಇದೆಯಲ್ಲ ಅಲ್ಲಿ ಲೆಫ್ಟ್ ಸೈಡಲ್ಲಿ ಪ್ಲ್ಯಾಂಟ್ ಅಂತ ಇದೆ. ಆ ಟಾಪಿಕ್ನ ಹೇಗೆ ಓದಿಸ್ಬೋದು, ಇಲ್ಲಿ ಡ್ರಾ ಮಾಡಿಬಿಟ್ಟು ಒಂದೊಂದು ಪಿಕ್ಚರು ಇದೆ. ಪ್ಲ್ಯಾಂಟ್ ಕೆಳಗಡೆ ಇದೆ ನೋಡಿ ಫ್ಲವರ್ಸ್, ಪ್ಲ್ಯಾಂಟ್ ಮೇಲ್ಗಡೆ ಇದೆ ನೋಡಿ ರೂಟ್. ಇದರಲ್ಲಿ ಆ್ಯರೋ ಮಾರ್ಕ್ ಹಾಕ್ಬಿಟ್ಟು ಈ ಥರ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಕಾನ್ಸೆಪ್ಟ್ ಮ್ಯಾಪಿಂಗ್ ಅಂತ ಹೇಳಿ. ನಾನು ಈಸಿ ಎಕ್ಸಾಂಪಲ್ ತೊಗೊಂಡಿದ್ದೀನಿ, ಏನಕ್ಕಂದರೆ ಇವಾಗ ನಿಮಗೆ ಎಕ್ಸ್ಪೆರಿಮೆಂಟ್ಸ್ ಬಗ್ಗೆ ಹೇಳಿದ್ರೆ ನಿಮಗೆ ಕಷ್ಟ ಆಗುತ್ತೆ. ಸೊ ನಾನು ಬರೀ ಪ್ಲ್ಯಾಂಟ್ಸ್ ಅಂತ ಈಸಿ ಇರೋ ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಇವಾಗ ನೋಡಿ, ಪ್ಲ್ಯಾಂಟ್ಸಲ್ಲಿ ಏನೇನಿರುತ್ತೆ, ಫ್ಲವರ್ಸ್ ಇರುತ್ತೆ, ಆಮೇಲೆ ರೂಟ್ಸ್ ಇರುತ್ತೆ. ಅಲ್ಲಿ ಆ್ಯರೋ ಮಾರ್ಕಿಂದ ನೋಡ್ಕೊಂಡು ಹೋಗಿ ನೀವೇ. ಪ್ಲ್ಯಾಂಟ್ಸಲ್ಲಿ ಏನಿರುತ್ತೆ, it has leaves, plant needs sunlight. ಪ್ಲ್ಯಾಂಟಿಗೆ sunlight ಬೇಕು. ಪ್ಲ್ಯಾಂಟ್ಸಲ್ಲಿ ಲೀವ್ಸ್ ಇರುತ್ತೆ, ಲೀವ್ಸ್ ಏನಿರುತ್ತೆ ಗ್ರೀನ್ ಆಗಿರುತ್ತೆ. ಸನ್ಲೈಟಿಂದ ಏನಾಗುತ್ತೆ, is yellow ಅಂತಂದ್ಬಿಟ್ಟಿದೆ ನೋಡಿ. ಇಲ್ಲಿ ರೂಟ್ಸ್ಗೆ ಏನಾಗುತ್ತೆ, ರೂಟ್ಸ್ ಫೈಂಡ್ ವಾಟರ್. ಇಲ್ಲಿ ಇದೆಲ್ಲ ಈ ಥರ ಬರೀತಾರಲ್ಲ, ಈ ಥರ ಪಿಕ್ಚರ್ ಡ್ರಾ ಮಾಡಿಬಿಟ್ಟು ಹೇಳ್ಕೊಡ್ತಾರೆ ಸೈನ್ಸಲ್ಲಿ. ಇದಕ್ಕೇನು ಹೇಳ್ತಾರೆ, ಕಾನ್ಸೆಪ್ಟ್ ಮ್ಯಾಪಿಂಗ್ ಅಂತ ಹೇಳ್ತಾರೆ. Next question, which of the following is not a constructive approach to learning? Options ಎರಡು ಕೊಟ್ಟಿದ್ದೀನಿ ಇಲ್ಲಿ. Learning through lecture with PowerPoint presentation, next hands on activities. ಇದು ಎರಡು ಆಪ್ಷನ್ಸು. ಇದರಲ್ಲಿ ಯಾವುದು ಇದು ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅಲ್ಲ, not A constructive approach. ಇದರಲ್ಲಿ ಯಾವುದು ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅಲ್ಲ ಇದೆರಡರಲ್ಲಿ.
ಕನ್ನಡದಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಕಲಿಕೆಯ ರಚನಾತ್ಮಕ ವಿಧಾನವಲ್ಲ? ಇದರಲ್ಲಿ ಎರಡು ಆಪ್ಷನಲ್ಲಿ ಯಾವುದು ರಚನಾತ್ಮಕ ವಿಧಾನವಲ್ಲ ಅಂತ ಕೇಳಿದ್ದಾರೆ. ಇದರಲ್ಲಿ ಫಸ್ಟ್ ಪವರ್ ಪಾಯಿಂಟ್ ಪ್ರಸ್ತುತಿಯೊಂದಿಗೆ ಉಪನ್ಯಾಸದ ಮೂಲಕ ಕಲಿಯುವುದು, ಲೆಕ್ಚರ್ ಮೆಥಡ್ ಅಂದರೆ ಪ್ರೆಸೆಂಟೇಷನ್, ಲೆಕ್ಚರ್ ಮೆಥಡ್ ಅಲ್ಲ ಇದು, ಸಾರಿ, ಪ್ರೆಸೆಂಟೇಷನ್ ಮೆಥಡ್. ನೆಕ್ಸ್ಟ್ ಆಪ್ಷನ್ ಕೈ ಚಟುವಟಿಕೆಗಳು. ಇದರಲ್ಲಿ ಒಂದು ಎಕ್ಸಾಂಪಲ್ ತೋರಿಸ್ತೀನಿ, ಗೊತ್ತಾಗುತ್ತೆ English medium ಮತ್ತು kannada medium ಇಬ್ರಿಗೂ. ಇದಕ್ಕೇನು ಹೇಳ್ತಾರೆ ಗೊತ್ತಾ? ಪವರ್ ಪಾಯಿಂಟ್ ಪ್ರಸ್ತುತಿ ಅಂತ ಹೇಳ್ತಾರೆ. ಇವ್ರು ಏನು ಮಾಡ್ತಾ ಇದ್ದಾರೆ ಇಲ್ಲಿ? ಲೆಕ್ಚರ್ ಮಾಡ್ತಾ ಇದ್ದಾರೆ, ಪ್ರೆಸೆಂಟೇಷನ್ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಸ್ಲೈಡ್ಸ್, ಅಲ್ಲಿ ಇದ್ರ ಪವರ್ ಪಾಯಿಂಟ್ ಅಂತ ಹೇಳ್ತಾರೆ, ಅದಕ್ಕೆ ಸ್ಲೈಡ್ಸ್ ಹಾಕ್ಬಿಟ್ಟು ಅದ್ರ ಬಗ್ಗೆ ಹೇಳ್ತಾರೆ. ಇದು ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಇದಕ್ಕೆ? ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅಂತ ಹೇಳ್ತಾರೆ. ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಇದೆಲ್ಲ ಆಫೀಸಲ್ಲಿ ನಡೆಯುತ್ತೆ ಇದೆಲ್ಲ. ನೋಡಿ ಏನಾಗುತ್ತೆ ಅಂದರೆ ಇದು ನಿಮಗೆ ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅಂತ ಕೇಳಿರೋದಿಲ್ಲಿ, ರಚನಾತ್ಮಕ ಅಂತ ಕೇಳಿರೋದು. ಇದು ರಚನಾತ್ಮಕ ಅಲ್ಲ. ಹ್ಯಾಂಡ್ಸ್ ಆನ್ ಆ್ಯಕ್ಟಿವಿಟೀಸ್ ಅಥವಾ ಕೈಗಳ ಚಟುವಟಿಕೆ, ಇದು ಸರಿಯಾದ ಉತ್ತರ ಈ ಕ್ವೆಶನ್ಗೆ, ಕೈಗಳ ಚಟುವಟಿಕೆ. ನೋಡಿ ಇನ್ನೊಂದ್ಸರಿ, which of the following is not a constructive approach ಅಂತ ಹೇಳಿದರೆ ಇದು ಫಸ್ಟ್ ಆಪ್ಷನ್ ಇದೆಯಲ್ಲ, ಅದು ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅಲ್ಲ. ಹ್ಯಾಂಡ್ಸ್ ಆನ್ ಆ್ಯಕ್ಟಿವಿಟಿ ಇದೆ, ಮತ್ತು ಬೇರೆ ಆಪ್ಷನ್ಸ್ ಇತ್ತು, ನಾನು ಕೊಟ್ಟಿಲ್ಲ ನಾನು ಆಪ್ಷನ್ಸು. ಹ್ಯಾಂಡ್ಸ್ ಆನ್ ಆ್ಯಕ್ಟಿವಿಟಿ ಇದಿದೆಯಲ್ಲ, ಇದು ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅದು. ನೆಕ್ಸ್ಟ್ ನೋಡಿ, ಕನ್ನಡದಲ್ಲಿ ಪವರ್ ಪಾಯಿಂಟ್ ಪ್ರಸ್ತುತಿಯೊಂದಿಗೆ ಉಪನ್ಯಾಸದ ಮೂಲಕ ಕಲಿಯುವುದು, ಇದು ತಪ್ಪು, ಇದು ರಚನಾತ್ಮಕ ವಿಧಾನವಲ್ಲ. ಕೈ ಚಟುವಟಿಕೆಗಳಿದೆಯಲ್ಲ, ಇದು ರಚನಾತ್ಮಕ ವಿಧಾನ. Next question, a teacher gives an assignment to her students to collect information about how different food items are cooked in different ways in different parts of country and display it in the classroom. The objective of this activity is to answer, sensitize the students about the diversity of food culture in our country. ಇದು ಕರೆಕ್ಟ್ ಆನ್ಸರ್ ಇದಕ್ಕೆ. ಏನಕ್ಕೆ ಇಲ್ಲಿ ನೋಡಿ ಕನ್ನಡದಲ್ಲಿ, ಒಬ್ಬ ಶಿಕ್ಷಕ ತನ್ನ ವಿದ್ಯಾರ್ಥಿಗಳಿಗೆ ವಿವಿಧ ಆಹಾರ ಪದಾರ್ಥಗಳನ್ನು ಹೇಗೆ ವಿಭಿನ್ನ ರೀತಿಯಲ್ಲಿ ಬೇಯಿಸಲಾಗುತ್ತದೆ ಎಂಬುದರ ಕುರಿತು ಮಾಹಿತಿಯನ್ನು ಸಂಗ್ರಹಿಸಲು ಒಂದು ನಿಯೋಜನೆಯನ್ನು ನೀಡುತ್ತಾನೆ. ಏನಕ್ಕೆ ಇದು ಆಬ್ಜೆಕ್ಟಿವ್, ಏನಕ್ಕೆ ಈ ಥರ ಮಾಡ್ತಾರೆ ಅಂತಂದರೆ ಟೀಚರು ಮಕ್ಕಳಲ್ಲಿ ಹೇಳೋದಕ್ಕೆ, ಮಕ್ಕಳಿಗೆ ತೋರ್ಸೋಕ್ಕೆ ನಮ್ಮ ದೇಶದಲ್ಲಿ ಆಹಾರ ಸಂಸ್ಕೃತಿಯ ವೈವಿಧ್ಯತೆಯ ಬಗ್ಗೆ ವಿದ್ಯಾರ್ಥಿಗಳನ್ನು ಸಂವೇದನಾಶೀಲಗೊಳಿಸಿ ಅಂದರೆ ಇದರಿಂದ ಏನಾಗುತ್ತೆ, ಮಕ್ಕಳಿಗೆ ನಮ್ಮ ದೇಶದಲ್ಲಿ ಎಷ್ಟು ವಿವಿಧ ರೀತಿಯ ಆಹಾರಗಳಿದೆ ಅಂತಂದ್ಬಿಟ್ಟು, ಅದು ಬೇರೆ ಬೇರೆ ಕ್ಯಾಸ್ಟಲ್ಲಿ, ಬೇರೆ ಬೇರೆ ಸಂಸ್ಕೃತಿಯಲ್ಲಿ, ಬೇರೆ ಬೇರೆ ರಿಲಿಜನ್ಸಲ್ಲಿ ಯಾವ್ಯಾವ ಇದನ್ನು ಅಡುಗೆ ಮಾಡ್ತಾರೆ ಅಂತಂದ್ಬಿಟ್ಟು, ಫುಡ್ ಐಟಮ್ಸ್ ಆರ್ ಕುಕ್ಡ್ ಅಂತ ಅಂದ್ಬಿಟ್ಟು ಹೇಳ್ಕೊಡೋದಕ್ಕೋಸ್ಕರ ಈ ಆ್ಯಕ್ಟಿವಿಟಿ ಮಾಡ್ತಾರೆ teacher. Next question, the major objective of organising of science exhibition is to answer, provide opportunity to students to showcase their creative ideas. To showcase their creative ideas. ಕನ್ನಡದಲ್ಲಿ ವಿಜ್ಞಾನ ಪ್ರದರ್ಶನವನ್ನು ಆಯೋಜಿಸುವ ಪ್ರಮುಖ ಉದ್ದೇಶವೆಂದರೆ, ಏನಕ್ಕೆ ವಿಜ್ಞಾನ ಪ್ರದರ್ಶನ ಮಾಡೋದು, ಅದ್ರ ಮೇನ್ ಉದ್ದೇಶ ಏನು ಅಂದರೆ ಆನ್ಸರ್ ನೋಡಿ, ವಿದ್ಯಾರ್ಥಿಗಳಿಗೆ ಅವರ ಸೃಜನಶೀಲ ವಿಚಾರಗಳನ್ನು ಪ್ರದರ್ಶಿಸಲು ಅವಕಾಶವನ್ನು ಒದಗಿಸಿ. ಇದರಲ್ಲಿ ಮಕ್ಕಳಲ್ಲಿ ಎಷ್ಟು ಸೃಜನಶೀಲತೆ ಇದೆ, ಎಷ್ಟು ಕ್ರಿಯೇಟಿವಿಟಿ ಇದೆ ಅಂತಂದ್ಬಿಟ್ಟು ಗೊತ್ತಾಗುತ್ತೆ ನಮಗೆ ಯಾವಾಗ ಸೈನ್ಸ್ ಎಕ್ಸಿಬಿಷನ್ ಮಾಡಿದಾಗ. Next question, science is dynamic, what does it mean? ಅಂದರೆ science is dynamic ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ it does not accept criticism. Criticism ಅಂದರೆ ನಿಮಗೆ ಗೊತ್ತಿದೆ. ಫಿಫ್ತ್, ಕನ್ನಡದಲ್ಲಿ ವಿಜ್ಞಾನವು ಕ್ರಿಯಾತ್ಮಕವಾಗಿದೆ ಎಂದರೆ ಇದರ ಅರ್ಥವಲ್ಲ. ಅಂದರೆ ಏನು ಅರ್ಥ ಇದ್ರೆ, ಸರಿ, ಇಲ್ಲಿ ಕನ್ನಡದಲ್ಲಿ ಅರ್ಥವಲ್ಲ ಅಂತ ಇದೆ, ಅರ್ಥವಲ್ಲ ಅಲ್ಲ, ಅದರ ಅರ್ಥ ಏನು ಅಂತ. ವಿಜ್ಞಾನವು ಕ್ರಿಯಾತ್ಮಕವಾಗಿದೆ ಎಂದರೆ ಇದರ ಅರ್ಥ ಏನು ಅಂತಂದರೆ ಅದು ವಿಮರ್ಶೆಯನ್ನು ಸ್ವೀಕರಿಸುವುದಿಲ್ಲ. It does not accept criticism. ಅದು ವಿಮರ್ಶೆಯನ್ನು ಸ್ವೀಕರಿಸುವುದಿಲ್ಲ. ಆ್ಯಕ್ಚುಲಿ ಲಾಸ್ಟ್ ಕ್ವೆಶನ್ ಫಿಫ್ತ್ ಅಂತ ಹಾಕಿದೆ, ಅದು sixth question. So next question, sixth, seventh question, which one of the following is not a desirable objective of learning of science at upper primary stage? ಇಲ್ಲಿ is not a desirable objective ಅಂತ ಕೇಳಿದ್ದಾರೆ. ಕ್ವೆಶನಲ್ಲಿ ನಾಟಿಗೆ ಅಂಡರ್ಲೈನ್ ಮಾಡಿದ್ದೀನಿ ನೋಡಿ. ನಾಟ್ ಕ್ವೆಶನಲ್ಲಿ ಯಾವತ್ತು ನಾಟ್ ಇದೆ ನೋಡಬೇಕು. First option, to acquire scientific literacy, to develop rational thinking, to perform better in competitive exams. ಇಲ್ಲಿ ನೋಡಿ, ಯಾವತ್ತೂ ಅಷ್ಟೇ ಸೈನ್ಸ್ ಆಬ್ಜೆಕ್ಟಿವ್ ಏನಿರುತ್ತೆ, ಸೈನ್ಸ್ ಆಬ್ಜೆಕ್ಟಿವ್ ಏನಂದರೆ ಟು ಅಕ್ವೈರ್ ಸೈಂಟಿಫಿಕ್ ಲಿಟ್ರಸಿ ಇರುತ್ತೆ, ಟು ಡೆವಲಪ್ ರ್ಯಾಷನಲ್ ಥಿಂಕಿಂಗ್ ಇರುತ್ತೆ. ಆದರೆ to perform better in competitive exams ಇದು ತಪ್ಪು, ಇದು ಇರಲ್ಲ. It is not a desirable objective. ನೀವು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಲಿ ಅಂತ ಅಂದ್ಬಿಟ್ಟು ಸೈನ್ಸ್ ಓದಿಸಲ್ಲ. ಫಸ್ಟು ಸೆಕೆಂಡ್ ಇದೆಯಲ್ಲ, ಇದು it is a objective of science. ಎರಡು ಫಸ್ಟ್ ಎರಡು ಆಪ್ಷನ್ ಇದೆಯಲ್ಲ, ಅದು ಆಬ್ಜೆಕ್ಟಿವ್ ಆಫ್ ಸೈನ್ಸ್ ಅದೆರಡು. ಈ ಲಾಸ್ಟ್ ಥರ್ಡ್ ಇದೆಯಲ್ಲ, not A desirable objective ಅಂತ ಕ್ವಶನಲ್ಲಿ ಕೇಳಿದ್ದಾರೆ. So to perform better in competitive exam is not a objective of science.
ನೆಕ್ಸ್ಟ್ ಕನ್ನಡದಲ್ಲಿ ಸೇಮ್ ಕ್ವಶನ್ನು, ಕೆಳಗಿನವುಗಳಲ್ಲಿ ಯಾವುದು ಉನ್ನತ ಪ್ರಾಥಮಿಕ ಹಂತದಲ್ಲಿ ವಿಜ್ಞಾನವನ್ನು ಕಲಿಯುವ ಅಪೇಕ್ಷಣೀಯ ಉದ್ದೇಶವಲ್ಲ? ಡ್ಯಾಶ್ ಹಾಕಿದ್ದೀನಿ ನೋಡಿ, ಉದ್ದೇಶವಲ್ಲ. ಯಾವುದು ಉದ್ದೇಶ ಅಂತ ಕೇಳಿಲ್ಲ, ಉದ್ದೇಶವಲ್ಲ. ನೀವು ಎಕ್ಸಾಮ್ ಬರಿಬೇಕಾದ್ರೆ ಅರ್ಜೆಂಟಾಗಿ ಯಾವ್ದು ಇದ್ರಲ್ಲಿ ಉದ್ದೇಶ ಅಂತ ಓದ್ಕೊಂಡು ಬರೆದು ಬಿಡಬೇಡಿ. ಕರೆಕ್ಟಾಗಿ ಕ್ವಶನ್ ಓದಿ. ಉದ್ದೇಶ ಅಂತ ಕೇಳಿದರೋ ಅಥವಾ ಉದ್ದೇಶವಲ್ಲ, ನಾಟ್ ಅಂತ ಕೇಳಿದರೋ ಅಥವಾ ಇದೆ ಅಂತ ಕೇಳಿದರೋ. ಸರಿ, ಆಪ್ಷನ್ಸ್ ನೋಡಿ. ತರ್ಕಬದ್ಧ ಚಿಂತನೆಯನ್ನು ಅಭಿವೃದ್ಧಿಪಡಿಸಲು ಅಂದರೆ ಇದು ಒಂದು ವಿಜ್ಞಾನ ಕಲಿಯುವ ಅಪೇಕ್ಷಣೀಯ ಉದ್ದೇಶ ಆಗಿರುತ್ತೆ ಫಸ್ಟು. ನೆಕ್ಸ್ಟು ವೈಜ್ಞಾನಿಕ ಸಾಕ್ಷರತೆಯನ್ನು ಪಡೆಯಲು, ಇದು ವಿಜ್ಞಾನದ ಉದ್ದೇಶ ಆಗಿರುತ್ತೆ. ಥರ್ಡ್ ಆಪ್ಷನ್ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಉತ್ತಮ ಪ್ರದರ್ಶನ ನೀಡಲು. ನೋಡಿ ಇಲ್ಲಿ ಥರ್ಡ್ ಆಪ್ಷನ್ ಇದೆಯಲ್ಲ, ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಪ್ರದರ್ಶನ ನೀಡಲು, ಇದಕ್ಕೆ ಸರಿಯಾದ ಉತ್ತರ. ಏನಕ್ಕಂದರೆ ಇದು ಒಂದು ಸೈನ್ಸ್ ವಿಜ್ಞಾನದ ಉದ್ದೇಶ ಅಲ್ಲ. ಇದು ಥರ್ಡ್ ಆಪ್ಷನ್ ಇದೆಯಲ್ಲ, ಇದು ಯಾವುದು ಸೈನ್ಸ್ ಹೇಳ್ಕೊಡೋದು, ಸೈನ್ಸ್ ಟೀಚಿಂಗಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉತ್ತಮ ಪ್ರದರ್ಶನ ನೀಡಲು ಹೇಳ್ಕೊಡಲ್ಲ. ಓಕೆ, ನಿಮ್ಗೆ ಗೊತ್ತಾಗಿರ್ಬೇಕಿದು. Last question, which of the following is not the, ಇಲ್ಲೂ ನಾಟ್ ಅಂತಾನೆ ಇದೆ ನೋಡಿ, ಅಂಡರ್ಲೈನ್ ಮಾಡಿದ್ದೀನಿ. Which of the following is not the objective of teaching science at upper primary stage? First, developing questioning and enquiring skill, ಇದು ಒಂದು ಆಬ್ಜೆಕ್ಟಿವ್ ಇದೆ. Acquiring technological skills, third option ನೋಡ್ಕೊಳ್ಳೋಣ. ಅಕ್ವೈರಿಂಗ್ ಪ್ರೋಸೆಸ್ ಸ್ಕಿಲ್ಸ್, ಇದು ಒಂದು ಸೈನ್ಸಿಂದು objective, acquiring process skills. Fourth option acquiring scientific literacy, ಇದು ಒಂದು science objective. First, second, fourth ಇದಿದೆಯಲ್ಲ ಮೂರು, ಇದು ಕ್ಲೀನಾಗಿ ಓದ್ಕೊಳ್ಳಿ ಫಸ್ಟು ನೀವು, ಯಾಕಂದರೆ ಬೇರೆ ಕ್ವಶನಲ್ಲಿ ಕೇಳ್ಬೋದು ನಿಮಗೆ. ಫಸ್ಟು, ಥರ್ಡು, ಫೋರ್ತು ಇದು ಸೈನ್ಸ್ದು ಆಬ್ಜೆಕ್ಟಿವ್ಸ್. ಇದು developing questioning and enquiring skills, acquiring process skills, acquiring scientific literacy, ಇದು ಸೈನ್ಸ್ದು ಆಬ್ಜೆಕ್ಟಿವ್ಸ್. ಆದರೆ acquiring technologies skills, spelling wrong ಇದೆ, technology skills, acquiring technology skills ಇದೆಯಲ್ಲ ಅದು ಸೆಕೆಂಡ್ ಒನ್, ಇದು is not an objective of teaching science. ನೋಡಿ ಇದು ಟೆಕ್ನಾಲಜಿಕಲ್ ಸ್ಕಿಲ್ಸ್, ಇದೆಲ್ಲ ನೀವು ಪ್ರೈಮರಿ, ಅಪ್ಪರ್ ಪ್ರೈಮರಿ ಕ್ಲಾಸಸ್ಸಲ್ಲೆಲ್ಲ ಹೇಳ್ಕೊಟ್ರೆ ಅವ್ರು ಏನು ಮಕ್ಳಿಗೆ ಏನು ಗೊತ್ತಾಗಲ್ಲ. ಸೊ ಇದು ಟೆಕ್ನಾಲಜಿಕಲ್ ಸ್ಕಿಲ್ಸ್ ಅಪ್ಪರ್ ಪ್ರೈಮರಿ ಸ್ಕೂಲಲ್ಲಿ ಹೇಳ್ಕೊಡೋದು ಇದು ಸರಿಯಲ್ಲ. ಇದು it is not an objective of science at upper primary level. ಕನ್ನಡದಲ್ಲಿ ಕ್ವೆಶನ್ನು, ಕೆಳಗಿನವುಗಳಲ್ಲಿ ಯಾವುದು ಮೇಲಿನ ಪ್ರಾಥಮಿಕ ಹಂತದಲ್ಲಿ ವಿಜ್ಞಾನವನ್ನು ಕಲಿಸುವ ಉದ್ದೇಶವಲ್ಲ? ಆಪ್ಷನ್ಸ್, ಪ್ರಶ್ನಿಸುವ ಮತ್ತು ವಿಚಾರಿಸುವ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವುದು, ಸೆಕೆಂಡ್, ತಾಂತ್ರಿಕ ಕೌಶಲ್ಯಗಳನ್ನು ಪಡೆಯುವುದು. ಥರ್ಡ್, ಪ್ರಕ್ರಿಯೆಯ ಕೌಶಲ್ಯಗಳನ್ನು ಪಡೆಯುವುದು. ಫೋರ್ತ್, ವೈಜ್ಞಾನಿಕ ಸಾರಾಕ್ಷತೆ, ಎರಡು ಒಂದೇ ಅದು, ಸಾರಾಕ್ಷತೆಯನ್ನು ಪಡೆಯುವುದು. ಇಲ್ಲಿ ಫಸ್ಟು, ಥರ್ಡು, ಫೋರ್ತು, ಫಸ್ಟು, ಥರ್ಡ್ ಮತ್ತು ಫೋರ್ತು ಇದು ವಿಜ್ಞಾನದ ಉದ್ದೇಶ. ಅದು ಮೂರು. ಇದು ಎರಡನೇದಿದೆಯಲ್ಲ, ಇದು ತಾಂತ್ರಿಕ ಕೌಶಲ್ಯಗಳನ್ನು ಪಡೆಯುವುದು, ಇದು ತಪ್ಪು. ಇದು ತಾಂತ್ರಿಕ ಕೌಶಲ್ಯಗಳನ್ನು ಪಡೆಯುವುದು ಇದೆಯಲ್ಲ, ಇದು ಸರಿ, ವಿಜ್ಞಾನದ ಇದು ಉದ್ದೇಶವಲ್ಲ. ಪ್ರಾಥಮಿಕ ಹಂತದಲ್ಲಿ ವಿಜ್ಞಾನವನ್ನು ಕಲಿಸುವ ಉದ್ದೇಶವಲ್ಲ. ಯಾವುದೋ ಎರಡನೇ ಆಪ್ಷನ್ ಇದೆಯಲ್ಲ, ಇದು ಇದಕ್ಕೆ ಉತ್ತರ. ಇದು ಉದ್ದೇಶವಲ್ಲ, ವಿಜ್ಞಾನ ಕಲಿಸುವ ಉದ್ದೇಶವಲ್ಲ. ಯಾವುದು? ತಾಂತ್ರಿಕ ಕೌಶಲ್ಯಗಳನ್ನು ಪಡೆಯುವುದು. ನಾನು ಇವಾಗ ಎಕ್ಸಾಂಪಲ್ ತೋರಿಸಿದ್ನಲ್ಲ, ಅದೇ ತಾಂತ್ರಿಕ ಕೌಶಲ್ಯಗಳು ಅಂದರೆ technological skills. Okay, thank you for watching my video. Please share with your friends. ನೋಡಿ, ಎಷ್ಟೊಂದು ಜನ ಸೈನ್ಸ್ ಪೆಡಗಾಗಿ ಕ್ವಶನ್ ಸಿಗ್ತಾ ಇಲ್ಲ. ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತು ನಮ್ಮ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you once again.